Tirupati ಲಡ್ಡುವಿನಲ್ಲಿ ದನದ ಕೊಬ್ಬನ್ನ ಬಳಕೆ ಮಾಡಿರುವ ವಿವಾದ ನಿನ್ನೆಯಷ್ಟೇ Tirupati ಯಲ್ಲಿ ಶುದ್ಧಿ ಕಾರ್ಯವನ್ನ ಕೂಡ ನಡೆಸಲಾಗಿತ್ತು. ಇವತ್ತು TTD ದೇವಸ್ಥಾನದಲ್ಲೂ ಶುದ್ಧಿ ಕಾರ್ಯ ಮಾಡಲಾಯಿತು. ಮತ್ತೊಂದು ಕಡೆ ಬೆಲ್ಲದಲ್ಲೂ ಕಲಬೆರಕೆ ಮಾಡಿರುವುದು ಪತ್ತೆಯಾಗಿದೆ. Tirupati ಬಳಿಕ ಬೆಂಗಳೂರಿನ TTD ದೇವಸ್ಥಾನದಲ್ಲೂ ಶುದ್ಧಿ ಕಾರ್ಯ. ಇದು ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರೋ ತಿರುಮಲ Tirupati ದೇವಸ್ಥಾನ. Tirupati ಲಡ್ಡುವಿನಲ್ಲಿ ದನದ ಕೊಬ್ಬು ಬಳಕೆಯ ವಿವಾದದ ಹಿನ್ನೆಲೆ ಆಂಧ್ರದ ತಿರುಮಲದಲ್ಲಿ ನಿನ್ನೆಯಷ್ಟೇ ಶಾಂತಿ ಹೋಮ ಮಾಡಿ ಶುದ್ಧಿ ಕಾರ್ಯ ಮಾಡಲಾಗಿತ್ತು. ಇಂದು ಮಲ್ಲೇಶ್ವರಂನ ಟಿಟಿಡಿಯಲ್ಲಿಯೂ ಶುದ್ಧಿ ಕಾರ್ಯ ಮಾಡಲಾಯಿತು. ಬೆಳಿಗ್ಗೆ ಶ್ರೀನಿವಾಸನಿಗೆ ಪೂಜೆ ನೆರವೇರಿಸಿ ದರ್ಶನಕ್ಕೆ ನಿರ್ಬಂಧ ಹೇರಿ ಶುದ್ಧಿ ಕಾರ್ಯ ಮಾಡಲಾಯಿತು. ಶುಕ್ರವಾರ ಪವಿತ್ರೋತ್ಸವವನ್ನ ಮಾಡಲು ಸಿದ್ಧತೆ ಮಾಡಲಾಗ್ತಿದೆ. ಇದಕ್ಕೆ Tirupati ಯಿಂದಲೇ ಅರ್ಚಕರು ಬರಲಿದ್ದು ಹೋಮ ಹವನ ನಡೆಸಲಿದ್ದಾರೆ. ಹೀಗಾಗಿಯೇ ಶುದ್ಧಿ ಕಾರ್ಯ ಮಾಡಲಾಗಿದೆ ಅಂತ ದೇವಸ್ಥಾನದ ಆಡಳಿತ ಮಂಡಳಿಯವರು ಹೇಳಿದ್ದಾರೆ.
ಪೂರ್ತಿ ಟೆಂಪಲ್ ಒಳಗಡೆ ಇರೋ ಪ್ರತಿಯೊಂದು ವಸ್ತುನೂ ಸಹ ವರ್ಷದಲ್ಲಿ 3 ಸತಿ ನಾವು ಶುದ್ಧೀಕರಣ ಮಾಡ್ತೀವಿ. ಇದಕ್ಕೂ ಅದಕ್ಕೂ ಏನೂ ಇಲ್ಲ. ಇದು 27th ನಾವು ಇಲ್ಲಿ ಪವಿತ್ರೋತ್ಸವ, ಟೆಂಪಲ್ ಪವಿತ್ರ ವರ್ಷಕ್ಕೆ ಒಂದು ಸತಿ ಮಾಡ್ತೀವಿ. ಸೊ ಪೂರ್ತಿ ಟೆಂಪಲ್ ಪವಿತ್ರೋತ್ಸವ ಮಾಡ್ತೀವಿ. ಸೊ ಅದಕ್ಕೋಸ್ಕರ ನಾವು ಇವತ್ತು ಟೆಂಪಲ್ನ.
Tirupati Laddu ಬೆನ್ನಲ್ಲೇ ಬೆಲ್ಲದಲ್ಲಿ ಕಲಬೆರಕೆ ಮಾಡಿರುವುದು ಬಯಲಾಗಿದೆ. ಬೆಲ್ಲದಲ್ಲಿ ಕೃತಕ ಬಣ್ಣ ಬಳಕೆ ಮಾಡಿರುವುದು ದೃಢವಾಗಿದೆ. ಕೆಲ ದಿನಗಳ ಹಿಂದೆ ಆಹಾರ ಹಾಗೂ ಗುಣಮಟ್ಟ ಇಲಾಖೆ ಹಲವೆಡೆ ಬೆಲ್ಲ ಸಂಗ್ರಹಿಸಿ ಲ್ಯಾಬ್ಗೆ ಕಳಿಸಿತ್ತು. ಇದರಲ್ಲಿ ಕೃತಕ ಬಣ್ಣ ಸೇರಿ ಹಲವು ಕಲಬೆರಕೆ ಅಂಶ ಪತ್ತೆಯಾಗಿದೆ. ದೇಗುಲಗಳಲ್ಲಿ ಪ್ರಸಾದಕ್ಕೆ ಹೆಚ್ಚಾಗಿ ಬೆಲ್ಲ ಬಳಕೆಯಾಗಲಿದ್ದು, ಬೆಲ್ಲವನ್ನ ಪರಿಶೀಲಿಸಿ ಬಳಸಲು ಮುಜರಾಯಿ ಇಲಾಖೆ ಆಯುಕ್ತರಿಗೆ ಆಹಾರ ಸುರಕ್ಷತಾ ಆಯುಕ್ತರು ಪತ್ರ ಬರೆದಿದ್ದಾರೆ. ಪೂರ್ಣಿಮಾ, TV9, Bengaluru.